ನಮಸ್ಕಾರ Karnataka, welcome back to my YouTube channel. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಾನು ನಿಮಗೆ ಇವತ್ತೊಂದು ವಿಶೇಷವಾದ ಜಾಗ ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದಪ್ಪ ಅಂದರೆ, ತಮ್ಲೈನಲ್ಲಿ ನೋಡಿ ಅರ್ಧ ಜನ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಿದ್ದೀವಿ ಅಂತ. ಹರಿಹರಪುರ ಅಂತ. ಇದು ಕೊಪ್ಪ ನೆಕ್ಸ್ಟ್ ಬರುತ್ತೆ. ನಾವು ಶಿವಮೊಗ್ಗದಿಂದ ಹೋಗ್ತಿದ್ದಪ್ಪ ಅಂದರೆ ಕೊಪ್ಪ ನೆಕ್ಸ್ಟ್ ಬರೋದು ಹರಿಹರಪುರ, ಅಲ್ಲೇ ಲೊಕೇಟ್ ಆಗಿದೆ ಇದು. ಶೃಂಗೇರಿ ಬರೋರು ಯಾರು ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಿ ಹೋಗಿ, ತುಂಬ ಚೆನ್ನಾಗಿರೋ ಪ್ಲೇಸ್. ಬನ್ನಿ ಈ ಪುಣ್ಯ ಸ್ಥಳದ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳ್ಕೊಳ್ಳೋಣ.
ಹೆಸರಲ್ಲೇ ಇದೆ, ಹರಿ ಮತ್ತು ಹರ ನೆಲೆಸಿರುವ ಕಾರಣಕ್ಕೆ ಹರಿಹರಪುರ ಎಂದು ಕರೀತಾರೆ. ಹರಿಹರ ಅಂದರೆ ಶಿವ ಮತ್ತು ವಿಷ್ಣು ನೆಲೆಸಿರುವ ಕಾರಣಕ್ಕೆ ಈ ಜಾಗಕ್ಕೆ ಹರಿಹರಪುರ ಅಂತ ಕರೀತಾರೆ.
ಇವಾಗ ನಾವು ನೋಡೋಕೆ ಹೋಗ್ತಿರೋ ದೇವಸ್ಥಾನ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಶಾರದಾಂಬೆ ಮಠ ಕೂಡ ಇದೆ, ಅದು ತುಂಬ ಅದ್ಭುತವಾಗಿದೆ. ಈ ಪ್ಲೇಸ್ ಬಗ್ಗೆ ತುಂಬ ಚೆನ್ನಾಗಿರೋ ಇತಿಹಾಸ ಕೂಡ ಹೇಳ್ತಾರೆ, ತುಂಬ ಚೆನ್ನಾಗಿದೆ ಇತಿಹಾಸ. ಈ ಜಾಗದಲ್ಲಿ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡ್ತಾ ಇರುವಾಗಾದ್ರೆ ಅವ್ರಿಗೆ ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿನೇ ದರ್ಶನ ನೀಡ್ತಾರಂತೆ. ಹಾಗಾಗಿ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆ ನಿಂತಹ ಒಂದು ದಿವ್ಯಕ್ಷೇತ್ರ ಅಂತ ಹೇಳ್ತಾರೆ. ಇಲ್ಲಿ ತಾಯಿ ಶಾರದಾಂಬನ ಶಂಕರಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಇವಾಗ ನೀವು ನೋಡ್ತಿರೋದು ನಮ್ಮ ಬಾಸ್ ಆಂಜನೇಯನ ಸ್ಟ್ಯಾಚು. ಇದು ಮೂರು ಅಂತಸ್ತಲ್ಲಿದೆ. ಇದು ನಮಗೆ ನಾವು ಎಂಟ್ರಿ ಆಗ್ತೀವಲ್ಲ, ಆದ ಕೂಡಲೇ ನಮಗೆ ನಮ್ಮ ಬಾಸ್ welcome ಮಾಡ್ತಾರೆ. ಇದಕ್ಕೆ ಇಷ್ಟ ಸಿದ್ಧಿ ಆಂಜನೇಯ ಅಂತಲೂ ಕರೀತಾರೆ. ಇಲ್ಲಿ ನಾವು ಏನೇ ಬೇಡಿಕೆ ಇದ್ದರೂ ಅದು ಈಡೇರಿಸುತ್ತಂತೆ. ಇದು ಐದು ವರ್ಷ ಆಯ್ತಂತೆ ಇದನ್ನ ಸ್ಥಾಪನೆ ಮಾಡಿ. ಇಲ್ಲಿ ಸುಮಾರು ಇಪ್ಪತ್ತೇಳು ಅಡಿ ಇದೆ ಅಂತ ಹೇಳ್ತಾರೆ. ಇದು ನೋಡಿ ನಿಜಪಾದ. ಇಲ್ಲಿ ಆ ಹನುಮಂತನನ್ನು ಕ್ರೇನಲ್ಲಿ ಕೂರಿಸ್ಬೇಕಾದ್ರೆ ಹನುಮಂತನ ಪಾದ ಅಚ್ಚೆ ಇಲ್ಲಿ ಮೂಡಿತಂತೆ. ಆದ ಕಾರಣ ಇದನ್ನು ಹನುಮಂತನ ಪಾದನೇ ಇಲ್ಲಿ ಕೂರಿಸಿದ್ದಾರೆ. ಅದಕ್ಕೆ ಇದನ್ನ ನಿಜಪಾದ ದರ್ಶನ ಅಂತ ಕರೀತಾರೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಪೂರ್ಣ ಫಲ ಅಂದರೆ ಒಡಿದೇ ಇರೋ ಕಾಯಿ ತಂದು ನಿಮ್ಮ ಮನಸ್ಸಲ್ಲಿ ಏನೇ ಕೋರಿಕೆಗಳಿದ್ದರೂ ದೇವರಿಗೆ ಒಪ್ಪಿಸಿ ಹೋದರೆ ನಿಮ್ಮ ಕೋರಿಕೆ ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ ಇಲ್ಲಿ. ಹಾಗೆ ಹನುಮಂತ ಮೂರ್ತಿ ನೋಡಿಕೊಂಡು ಹಾಗೆ ಮುಂದೆ ಬಂದರೆ ಒಂದು ಗಾರ್ಡನ್ ಕಾಣುತ್ತೆ. ಗಾರ್ಡನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಾಗಿದೆ. ಇದು ಊಟದ ಹಾಲ್, ಇದು ತುಂಬ ದೊಡ್ಡದಾಗಿದೆ ಊಟದ ಹಾಲ್ ಮಾತ್ರ. ಒಂದು ಟೈಮಲ್ಲಿ ಸಾವಿರ ಜನ ಕೂತ್ಕೊಂಡು ಊಟ ಮಾಡ್ಬೋದಂತೆ.
ಲಾಸ್ಟ್ ಟೈಮ್ ಬಂದಾಗ ಈ ಕುದುರೆಗಳು ಇಲ್ಲೇ ಇದ್ವು. ಇದ್ರ ಹೆಸರು ರಾಮ ಅಂತ. ಈ ಕುದುರೆ ಹೆಸರು ನೆನಪಾಗ್ತಿಲ್ಲ. ಯಾರಿಗಾರು ಗೊತ್ತಿದ್ರೆ ನೀವೇ ಕಮೆಂಟ್ ಮಾಡಿ. ಇಲ್ಲಿಂದ ಲೆಫ್ಟ್ ನೂರು ಮೀಟ್ರಿಗೆ ತುಂಗಾ ನದಿ ಇದೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಇದು ಗುರುಭವನ್ ಅಂತ. ಇಲ್ಲಿ ಗುರುಗಳನ್ನ ನಾವು ಮೀಟ್ ಮಾಡ್ಬೋದು. ಸುತ್ತಮುತ್ತ ಮಾತ್ರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಎಲ್ಲ. ಪುರಾವೆಗಳ ಪ್ರಕಾರ ಈ ಸ್ಥಳಕ್ಕೆ ಕಪಾಲ ಮತ್ತು ದಕ್ಷ ಕ್ಷೇತ್ರ ಅಂತಲೂ ಕರೀತಾರೆ. ಇಲ್ಲಿ ತುಲಾಭಾರ ಸೇವೆ ಕೂಡ ನಡೆಯುತ್ತೆ. ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಯಾವ ಶೈಲಿಯಲ್ಲಿ ಕಟ್ಟಿಸ್ತಿದ್ರು ಅದೇ ಥರ ಕಟ್ಟಿದ್ದಾರೆ. ಇಲ್ಲಿ ನವಗ್ರಹ ಮೂರ್ತಿ ಕೂರಿಸಿದ್ದಾರೆ. ಇದ್ರ ವಿಶೇಷತೆ ಏನಂದರೆ ಪ್ರತಿಯೊಂದು ನವಗ್ರಹ ಮೂರ್ತಿಯು ಅವ್ರ ಸಂಗಾತಿ ಮತ್ತು ವಾಹನಗಳ ಜೊತೆ ನಿಲ್ಲಿಸಿದ್ದಾರೆ. ಅದೇ ಇಲ್ಲಿನ ವಿಶೇಷ. ಒಳಗಡೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೂರಿಸಿದ್ದಾರೆ. ಹಾಗೆ ಮುಂದೆ ಬಂದರೆ ಮಹದೇಶ್ವರನ ಕೂರಿಸಿದ್ದಾರೆ. ಹಾಗೆ ಪ್ರದಕ್ಷಿಣೆ ಹಾಕಿ ಮುಂದೆ ಬಂದರೆ ಇಲ್ಲಿ ಕ್ಷಿಪ್ರ ಗಣಪ ಅಂತ ಕೂರಿಸಿದ್ದಾರೆ, ಗಣಪತಿ ಅಂತ. ಇಲ್ಲಿ ಶ್ರೀ ಗುರು ದತ್ತಾತ್ರೇಯ ಅವರನ್ನು ಕೂರಿಸಿದ್ದಾರೆ. ಹಾಗೆ ಪ್ರದಕ್ಷಿಣೆ ಹಾಕಿ ಹೊರಗಡೆ ಬಂದರೆ ನಾವು ಮೇನ್ ಟೆಂಪಲಿಗೆ ಬರ್ತೀವಿ. ಇಲ್ಲಿ ತುಂಗಾ ನದಿ ತುಂಬ ಪ್ರಶಾಂತವಾಗಿರುತ್ತಿದೆ. ಮಳೆ ಟೈಮಲ್ಲಂತೂ ಫುಲ್ ತುಂಬಿರುತ್ತೆ, ಇವಾಗ ಕಡಿಮೆ ಅಲ್ಲ. ದೇವಸ್ಥಾನ ಸುತ್ತಮುತ್ತ ಪರಿಸರ ಅಂತೂ ತುಂಬ ಸುಂದರವಾಗಿದೆ. ದೇವಸ್ಥಾನ ಕೂಡ ಅಷ್ಟೇ ಸುಂದರವಾಗಿದೆ. ದೇವಸ್ಥಾನ ತುಂಗಾ ನದಿ ದಡದಲ್ಲೇ ಇದೆ. ಇಲ್ಲಿ ಅಗಸ್ತ್ಯ ಮುನಿಗಳ ಮಂಟಪ ಅಂತ ಒಂದು ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ದೇವಸ್ಥಾನದ ಎಂಟ್ರಿಗೆ ಎರಡು ಸಿಂಹಗಳನ್ನ ಕೆತ್ತನೆ ಮಾಡಿದ್ದಾರೆ. ಅವು ನಮ್ಗೆ ಸ್ವಾಗತ ಮಾಡ್ತವೆ. ಅವನು ಕೂಡ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ.
ಈ ದೇವಸ್ಥಾನದ ಮತ್ತೊಂದು ವಿಶೇಷ ಏನಂದರೆ, ಒಳಗಡೆ ದೇವಸ್ಥಾನ ಒಳಗಡೆ ಎರಡು ಗರ್ಭಗುಡಿಗಳಿವೆ. ಈ ಥರ ನೀವು ಬೇರೆಲ್ಲಿ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಬನ್ನಿರಿ ಒಳಗಡೆ ಹೋಗೋಣ, ಒಳಗಡೆ ಏನೇನಿದೆ ನೋಡೋಣ.
ಏನ್ ಚೆನ್ನಾಗಿದೆ.
ದೇವಸ್ಥಾನ ಅಂತೂ ಫುಲ್ ನಿಶಬ್ದವಾಗಿದೆ. ಇದೇ ದೇವಸ್ಥಾನ ನೋಡ್ರಿ, ಶಂಕರಾಚಾರ್ಯರು ತಾಯಿ ಶಾರದಾಂಬೆಯನ್ನು ಸ್ಥಾಪನೆ ಮಾಡಿದ ಜಾಗ ಇದು, ತಾಯಿ ಶಾರದಾಂಬೆ. ದೇವಸ್ಥಾನ ಕೂಡ ಅಷ್ಟೇ ಪೀಸ್ಫುಲ್ ಆಗಿದೆ. ಮೈಂಡ್ಗೆ ರಿಫ್ರೆಶ್ಮೆಂಟ್ ಸಿಗುತ್ತೆ ಒಳಗಡೆ ಬಂದರೆ. ಅಷ್ಟೊಂದು ಗಲಾಟೆ ಏನಿರಲ್ಲ, ತುಂಬ ನಿಶಬ್ದವಾಗಿದೆ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಹಿಂಗಾಸಿ ಎಷ್ಟಿದೆ ದ್ವಾರ ಹಿಂಗಾಸಿ ಹೋಗಿ ಹಿಂಗಾಸಿ ಹಿಂಗೆ ದ್ವಾರ.
ನೀವು ಇಷ್ಟೊತ್ತು ನೋಡಿದ್ದು ಮೇಲ್ಗಡೆ, ಇದು ಕೆಳಗಡೆ ಇನ್ನೊಂದು ಗರ್ಭಗುಡಿ ಇದನ್ನಲ್ಲ, ಇದು ಕೆಳಗಡೆ ಇದೆ. ಇಲ್ಲಿ ತುಂಬ ಶಿಲ್ಪಕಲೆಗಳಿದ್ದಾವೆ, ನೋಡೋಕೆ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಎಲ್ಲ ಕೆತ್ತನೆಗಳು ಒಂದೊಂದು ವಿಶೇಷತೆಗಳನ್ನ ಹೇಳ್ತವೆ, ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಯಾರೋ ಸ್ವಾಮಿಗಳನ್ನ ಕೇಳಿದೆ, ಅವರು ಆಮೇಲೆ ಹೇಳ್ತೇವೆ ಅಂತ ಅವ್ರೇನೋ ಬ್ಯುಸಿ ಇದ್ದರು, ಅವರು ಆಮೇಲೆ ಹೇಳ್ತೀನಿ ಅಂತ ಹೇಳಿದರು. ಸೊ ನನಗೂ ಟೈಮ್ ಇರಲಿಲ್ಲ, ಬಂದೆ. ನೆಕ್ಸ್ಟ್ ಟೈಮ್ ಹೋದಾಗ ಆದಷ್ಟು ಇದ್ರ ವಿಶೇಷತೆಗಳನ್ನು ಎಲ್ಲ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ.
ಈ ದೇವಸ್ಥಾನ ವಿಶೇಷತೆಗಳಲ್ಲಿ ವಿಶೇಷತೆಗಳನ್ನು ಹೊಂದಿದೆ.
ಇನ್ನು ತುಂಬ ಕನ್ಸ್ಟ್ರಕ್ಷನ್ ನಡೀತಿದ್ದಾವೆ. ಇನ್ನೊಂದು ವರ್ಷದಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ. ಚೆನ್ನಾಗಿದೆ ದೇವಸ್ಥಾನ. ಸ್ನೇಹಿತರೆ, ಇದಾಗಿತ್ತು ಈ ದೇವಸ್ಥಾನದ ಮಾಹಿತಿ. ನನಗೆ ನಾನು ತಿಳ್ಕೊಂಡ್ರಷ್ಟು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನೇ ತಪ್ಪಿದ್ರೂ ಕ್ಷಮೆ ಇರಲಿ. ಆದಷ್ಟು ಎಲ್ಲ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನು ತುಂಬ ಹೇಳೋಕ್ಕೆ ಬಾಕಿ ಇದ್ವು, ಬಟ್ ಅಲ್ಲಿ ಅರ್ಚಕರು ಯಾರೂ ಸಿಗಲಿಲ್ಲ ನನಗೆ. ಸಿಕ್ಕಿದ್ರೆ ಅವ್ರ ಬಗ್ಗೆ ಅವ್ರ ಬಾಯಲ್ಲೇ ಇನ್ನೂ ಅಷ್ಟು ಕೇಳ್ತಿದ್ದೆ. ಇದು ನಾನು ಕೇಳ್ಕೊಂಡ್ರೆ ಅಷ್ಟು ಹೇಳಿದ್ದೀನಿ ನಿಮಗೆ. ಇದರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಮತ್ತು ಬೇರೆ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.